ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾವು ಕೂಡ ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ಲಾಗಲ್ಲಿ ಏನಪ್ಪ ಅಂತಂದ್ರೆ ಇವತ್ತೊಂದು ಪಲ್ಯ ಮಾಡ್ತಾಯಿದ್ದೀನಿ. ಯಾವ ಪಲ್ಯ ಅಂತಂದ್ರೆ ಹೀರೆಕಾಯಿ ಪಲ್ಯ. ಇಲ್ಲಿ ನೋಡ್ರಿ, ಇವತ್ತು ಬೆಳಗ್ಗೆನೇ ನಮ್ಮ ಯಜಮಾನ್ರು ಕೆತ್ತಿ ಕೊಟ್ಟಿದ್ದಾರೆ ಬಳ್ಳೆಯಲ್ಲಿದು. ಇದ್ರದ್ದು ಪಲ್ಯ ಮಾಡ್ತೀನಿ ನೋಡ್ರಿ. ಎಷ್ಟು ದೊಡ್ಡದಿದೆ ನೋಡಿ. ಇವಾಗ ಹೆರ್ಚಬೇಕು ಇದನ್ನು, ಸಿಗ್ತೀನಿ ತಡ್ರಿ. ಓಕೆ ಸ್ನೇಹಿತರೆ, ನೋಡಿ ಎಷ್ಟೊಂದು ದೊಡ್ಡದಿದೆ. ಇವಾಗ ಇದನ್ನು ಹೆರ್ಚ್ತೇನೆ ನೋಡಿ. ಇದು ಹೀರೆಕಾಯಿ ಹೆರ್ಚೋದು, ಹೀರೆಕಾಯಿ ಬಟಾಟೆ ಸಿಪ್ಪೆ ತೆಗೆಯುವಂಥದ್ದು. ಹೆರಚ್ತೇನೆ ನೋಡಿ. ಇವಾಗ ಒಂದೇ ಲೈನಲ್ಲಿ ಬಂದ್ಬಿಡುತ್ತೆ. ಫ್ರೆಶ್ ಆಗಿ ಈ ಥರ ಬೆಳೆಯೋದು ತಿನ್ನೋದು ಆರೋಗ್ಯಕ್ಕೂ ಒಳ್ಳೆಯದು, ಇದ್ರದ್ದು ರುಚಿನೂ ಜಾಸ್ತಿ ಇರುತ್ತೆ. ಇವಾಗೆ ಕಿತ್ಕೊಂಡು ಇವಾಗೆ ಮಾಡ್ಕೊಂಡು ತಿನ್ನೋದ್ರಿಂದ ರುಚಿ ಜಾಸ್ತಿ ಇರುತ್ತೆ, ಟೇಸ್ಟ್ ಚೆಂದಾಗುತ್ತೆ ಪಲ್ಯ. ನಾವು ತಂದುಬಿಟ್ಟು ಒಂದು ಮೂರು ನಾಲ್ಕು ದಿನ ಇಟ್ಬಿಟ್ಟು ಮಾಡೋದ್ರೊಳಗೆ ಅದು ರುಚಿ ಕಡಿಮೆ ಆಗಿಬಿಡುತ್ತೆ ಅದ್ರದ್ದು. ನೋಡಿ, ಒಂದು ಕೆ ಜಿ ಇದೆ ಅನಿಸುತ್ತೆ ಸ್ನೇಹಿತರೆ, ಇದು ಒಂದು ಕೆ ಜಿ ಇರ್ಬೋದು. ಯಾಕಂದರೆ ವೇಟ್ ಇಲ್ಲಿ ನೋಡಿ, ವೇಟ್ ಇದೆ. ಸ್ವಲ್ಪ ಪಲ್ಯನೇ ತಿಳಿಯಾಗಿ ಮಾಡಿಬಿಡ್ತೀನಿ, ಯಾಕಂದ್ರೆ ಶೇಂಗಾ ಪುಡಿ ಜಾಸ್ತಿ ಹಚ್ಬಿಟ್ಟು ನೈಟ್ ಒಂದು ಊಟಕ್ಕಾಗತ್ತೆ, ರೊಟ್ಟಿಗೂ ಆಗುತ್ತೆ, ಜೊತೆಗೆ ಅನ್ನಕ್ಕೂ ಆಗುತ್ತೆ. ಇಲ್ಲಿ ನೋಡಿ ಸ್ನೇಹಿತರೆ, ನೋಡಿ ಇಷ್ಟೊಂದಾಯ್ತು ನೋಡಿ. ಇದು ಒಂದ್ರದ್ದು, ಇದ್ರದ್ದು ಸಿಪ್ಪೆದು ಇದು ಮಾಡ್ತಾರೆ, ಚಟ್ನಿನೂ ಮಾಡ್ತಾರೆ, ಆದ್ರೆ ನಾನು ಮಾಡಲ್ಲ. ಇವಾಗ ಇದನ್ನು ತುಂಡು ತುಂಡಾಗಿ ಮಾಡಿ ಇಟ್ಕೊತೀನಿ. ಇದನ್ನು ಆಮೇಲೆ ಚಲ್ತೀನಿ, ಈ ಕಡೆ ಸರಸ್ತೀನಿ ಅದನ್ನು. ಇವಾಗ ಹೋಳನ್ ಬರ್ರಿ.
ನೀವು ಹೊರಗಡೆಯಿಂದ ತಂದಿರ್ತೀರಲ್ವ, ಮಾರ್ಕೆಟಲ್ಲಿ ತಂದಾಗ ಮೊದಲು ಹೆರ್ಚೋಕ್ಕಿಂತ ಮೊದಲು ಟೇಸ್ಟ್ ನೋಡಿ ಅದ್ರದ್ದು ಕಹಿ ಇದೆಯೋ ಅಥವಾ ಸಿಹಿ ಇದೆಯೋ ಅಂತೇಳ್ಬಿಟ್ಟು. ಯಾಕಂದರೆ ಕೆಲವೊಂದು ಕಹಿ ಬರ್ತವೆ, ನೋಡ್ದೇನೆ ಮಾಡಿಬಿಟ್ಟು ಆಮೇಲೆ ಪಲ್ಯ ಎಲ್ಲ ಹಾಳು ಮಾಡೋದು. ಯಾಕಂದರೆ ಉಪ್ಪು, ಖಾರ, ಎಣ್ಣೆ, ಶೇಂಗದ ಪೌಡ್ರು ಎಲ್ಲ ವೇಸ್ಟ್ ಆಗುತ್ತೆ ಹಾಕಿಬಿಟ್ಟು. ಯಾಕಂದರೆ ದುಡ್ಡು ಕೊಡದೆ ಯಾವುದು ಬಂದಿರಲ್ಲ ಸ್ನೇಹಿತರೆ. ಇದು ನಮ್ಮ ಹೊಲದಲ್ಲೇ ಬೆಳೆದಿರೋದು, ಯಾಕಂದರೆ ಮೊನ್ನೆನೇ ಮಾಡಿದ್ದೀನಿ. ಇದೇನು ಟೇಸ್ಟ್ ನೋಡೋ ಅವಶ್ಯಕತೆಯೇ ಇಲ್ಲ. ಅಂದರೆ ಸಿಹಿ ಇದೆಯೋ ಇದು ಸಾರಿ ಕಹಿ ಇದೆಯೇನೋ ಅಂತೇಳಿ ನೋಡೋ ಅವಶ್ಯಕತೆಯೇ ಬೇಡ. ನೋಡಿ ಈ ಥರ ಇದು ನಮ್ಮದು ಈಳಿಗೆ ಮಣಿ ನೋಡಿ. ಇದು ರೊಟ್ಟಿ ಪಲ್ಯ ಅನ್ನ ಅಷ್ಟು ಆಗ್ಬೇಕು ನೋಡ್ರಿ. ಇವಾಗ ಬೆಳ್ಳುಳ್ಳಿ ಹಾಕ್ತೀನಿ ಸ್ನೇಹಿತರೆ, ಇದಕ್ಕೆ ಒಗ್ಗರಣೆಗೆ ಬೆಳ್ಳುಳ್ಳಿ ಹಾಕ್ತೀನಿ. ಬೆಳ್ಳುಳ್ಳಿನೇ ಭಾಳ ಚಂದ ಆಗುತ್ತೆ ಇದಕ್ಕೆ. ಈರುಳ್ಳಿನೇ ಹಾಕ್ತಾರೆ, ಉಳ್ಳಾಗಡ್ಡಿನ ಹಾಕ್ತಾರೆ, ಉಳ್ಳಾಗಡ್ಡಿನ ಹಾಕಿ ಮಾಡ್ಬೋದು. ಓಕೆ ಸ್ನೇಹಿತರೆ, ಇವಾಗ ಎಣ್ಣೆ ಹಾಕಿದ್ದೀನಿ, ಬೆಳ್ಳುಳ್ಳಿ ಹಾಕಿದ್ದೀನಿ, ಜೀರಿಗೆ, ಸಾಸಿವೆ, ಹೀರೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಕರಿಬೇವು ಹಾಕ್ತೀನಿ ಇದಕ್ಕೆ, ಇಲ್ಲೇ ಇಟ್ಕೊಂಡ್ಬಿಟ್ಟಿದ್ದೀನಿ ಕರಿಬೇವು. ಸ್ವಲ್ಪ ಚೂಟ್ಬಿಟ್ಟು ಹಾಕೋಣ. ಎಣ್ಣೆ ಕಾದ್ಬಿಟ್ಟಿದೆ. ಇವಾಗ ಹೀರೆಕಾಯಿ ಏನು ಹೆರ್ಚಿಟ್ಕೊಂಡಿದ್ವಲ್ಲ ಅದನ್ನು ಹಾಕ್ತೀನಿ. ಎಣ್ಣೆಯಲ್ಲೇ ಸ್ವಲ್ಪ ತಿರ್ಕೋಬೇಕು ಅದನ್ನು. ಪಕ್ಕಡ ತೊಗೊತೀನಿ.
ದಯವಿಟ್ಟು ಸ್ನೇಹಿತರೆ, ಆ್ಯಡ್ಗಳು ಬಂದಲ್ಲಿ ಸ್ಕಿಪ್ ಮಾಡದೇ ನೋಡಿ, ವಿಡಿಯೋ ಪೂರ್ತಿ ನೋಡಿ, ಸಪೋರ್ಟ್ ಮಾಡಿ. ನಿಮ್ಮ ಅನಿಸಿಕೆ ವಿಡಿಯೋ ಮೂಲಕ ತಿಳಿಸಿ, ಹೇಗಿತ್ತು ವಿಡಿಯೋ, ಏನು ಚೇಂಜಸ್ ಮಾಡ್ಕೋಬೇಕು, ಇದು ಕರೆಕ್ಟ್ ಇತ್ತು ಇದು ಇಲ್ವೋ ಅಂತಂದು. ಇವಾಗ ಇದು ಸ್ವಲ್ಪ ಎಣ್ಣೆಯಲ್ಲೇ ಫ್ರೈ ಆಗಬೇಕು. ಇದಕ್ಕೆ ಅರಿಶಿನ ಹಾಕ್ತೀನಿ, ಸ್ವಲ್ಪ ಅರಿಶಿನ, ಉಪ್ಪು ಹಾಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು. ರೊಟ್ಟಿ ಪಲ್ಯ ಮಾಡ್ತೀನಿ ಸ್ನೇಹಿತರೆ. ಇವಾಗ ಖಾರದ ಪೌಡ್ರ್ ಹಾಕೊತೀನಿ. ನೋಡಿ, ಉಪ್ಪು, ಖಾರ, ಅರಿಶಿನ ಎಲ್ಲ ಕರೆಕ್ಟಾಗಿ ಒಂದಕ್ಕೊಂದು ಕಲಿಬೇಕು. ಇದಕ್ಕೆ ಶೇಂಗಾ ಪೌಡ್ರ್ ಹಾಕೊತೀನಿ. ಮಿಕ್ಸಿ ಮಾಡ್ಕೊಂಡಿದ್ದೀನಿ ಶೇಂಗಾನ. ಸ್ವಲ್ಪ ಪಲ್ಯ ತಿಳಿಯಾಗೆ ಮಾಡ್ತೀನಿ. ಸ್ವಲ್ಪ ತಿಳಿ ಅಂದರೆ ಬಿಸಿ ರೊಟ್ಟಿಗೂ ಆಗಬೇಕು, ಆಮೇಲೆ ಅನ್ನದ ಜೊತೆಗೂ ಆಗಬೇಕು, ಆ ಥರ ಮಾಡ್ತಾಯಿದ್ದೀನಿ. ಸ್ವಲ್ಪ ಶೇಂಗಾ ಪೌಡ್ರ್ ಜಾಸ್ತಿ ಹಾಕೋಬೇಕು, ಚಂದ ಆಗುತ್ತೆ ರೀ. ಇದನ್ನ ಮತ್ತೆ ಮಿಕ್ಸ್ ಮಾಡ್ಕೊತೀನಿ. ಇದಕ್ಕೆ ಕುದಿಯೋದಕ್ಕೆ ನೀರು ಹಾಕೋಣ. ನಾನು ಸ್ವಲ್ಪ ತಿಳಿ ಮಾಡ್ತೀನಿ ಅಂತ ಹೇಳಿದ್ನಲ್ವ, ತಿಳಿ ಮಾಡ್ತೀನಿ. ತಿಳಿ ಅಂದರೆ ಫುಲ್ ತಿಳಿ ಸಾಂಬಾರು ಥರ ಅಲ್ಲ, ಸ್ವಲ್ಪ ಪಲ್ಯದಲ್ಲೇ ಸ್ವಲ್ಪ ರಸ ರಸ ಇರೋ ಥರ.
ಸ್ವಲ್ಪ ಇವಾಗ ಟೇಸ್ಟ್ ನೋಡ್ಕೋಬೇಕು ನೋಡ್ರಿ. ಉಪ್ಪು ಖಾರ ಅದೆಲ್ಲ ಕರೆಕ್ಟ್ ಆಗೈತಿ. ಕೈ ತೊಳ್ಕೊತೀನಿ. ಪಲ್ಯ ಮಾಡಿ ಇದು ಕುದಿಯೋದಕ್ಕೆ ಬಿಡ್ತೀನಿ. ಇವಾಗ ಕುದೀಲಿ ಅದು. ಅನ್ನ ಮಾಡಬೇಕು ಸ್ನೇಹಿತರೆ. ಅನ್ನ ಮಾಡ್ಕೊಂಡ್ಬಿಟ್ಟು ಆಮೇಲೆ ರೊಟ್ಟಿ ಹಂಚಿಡೋದು, ಅದು ಕುದಿಲಿ, ಆಮೇಲೆ ಸಿಗ್ತೀನಿ ನಿಮಗೆ. ಇವಾಗ ನೋಡಿ ಇಲ್ಲಿ ಸೈಡ್ಗೆ ಅನ್ನಕ್ಕೆ ಇಟ್ಟಿದ್ದೀನಿ. ಇಲ್ಲಿ ಪಲ್ಯ ರೆಡಿ ಆಗ್ತಾಯಿದೆ, ಕುದಿ ಹಿಡಿದಿದೆ ಪಲ್ಯ. ಅನ್ನದ ಮೇಲೆ ಒಂದು ಮುಚ್ಚಿಬಿಡೋಣ, ಕುದೀತೈತೆ ಅನ್ನ. ಓಕೆ, ರೊಟ್ಟಿ ಮಾಡೋದಕ್ಕೆ ರೆಡಿ ಮಾಡ್ಬೇಕು. ಇವಾಗ ಪಲ್ಯ ರೆಡಿ ಆಗೋದ್ರಾಗ ರೊಟ್ಟಿನೂ ರೆಡಿ ಆಗಬೇಕು. ಇಲ್ಲೇ ಮಾಡ್ಕೊಬರ್ತೀನಿ. ಏನು ಮೂರು ಜನ ಇದ್ದೀವಿ, ಮಕ್ಕಳಿಲ್ಲ. ಮಕ್ಕಳು ಸ್ಕೂಲ್ಗೆ ಹಾಸ್ಟೆಲ್ ಬಿಟ್ಟಿದ್ವಲ್ಲ, ಮಕ್ಕಳಿದ್ರೇ ಅಡುಗೆ ಖರ್ಚಾಗುತ್ತೆ ರೀ. ಮೂರು ಜನ ಇರೋದು, ನಾನು, ನಮ್ಮ ಅತ್ತೆ, ನಮ್ಮ ಯಜಮಾನ್ರು. ಮಾಡಿದ ಅಡುಗೆ ಹಂಗೆ ಇರುತ್ತೆ. ಹಾಗಾಗಿ ಏನು ಮಾಡಿದೆ, ಬೆಳಗ್ಗೆ ಟಿಫಿನ್ ಮಾಡಿದ್ದೆ, ಮಧ್ಯಾಹ್ನ ಸ್ವಲ್ಪ ಅನ್ನ ಸಾರು ಇತ್ತು, ಅತ್ತೆ ಊಟ ಮಾಡ್ಯಾರ. ಇವಾಗ ಬಿಸಿ ರೊಟ್ಟಿ ಪಲ್ಯ ಅನ್ನ ಸಾರು ಒಂದು ಟೈಮ್ ಊಟ ಮಾಡಿಬಿಟ್ರೆ ಮುಗೀತು. ಓಕೆ, ರೊಟ್ಟಿ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೊತೀನಿ ನೋಡಿರಿ. ಇಲ್ಲೇ ಮಾಡಿಬಿಡ್ತೀನಿ ಸ್ವಲ್ಪ ರೊಟ್ಟಿನ. ಬೆಳಗ್ಗೆ ಮಾಡಿದ್ನಿ ಅಂದ್ರೆ ಬೆಳಗ್ಗೆ ಸಾಯಂಕಾಲ ಎರಡು ಟೈಮ್ ಆಗಬೇಕಲ್ಲ ಅಂತ ಹೇಳ್ಬಿಟ್ಟು ಕೆಳಗೆ ಗ್ಯಾಸ್ ಇಟ್ಕೊಂಡ್ಬಿಟ್ಟು ಕೆಳಗೆ ಕುಂತಲೇ ಮಾಡಿಬಿಡ್ತೀನಿ ರೊಟ್ಟಿನ. ಇವಾಗ ಸ್ವಲ್ಪ ಮಾಡೋದಲ್ಲ, ಆರು ರೊಟ್ಟಿ ಮಾಡಿಬಿಡ್ತೀನಿ ಮನುಷ್ಯ ಎರಡೆರಡು. ಹೀಗಾಗಿ ಸ್ವಲ್ಪ ಇಲ್ಲೇ ಮಾಡಿಬಿಡ್ತೀನಿ. ಹಿಟ್ಟು ಸೋಸ್ಕೊಳ್ಳೋಣ ಇವಾಗ. ಕೆಳಗೆ ಇಟ್ಟಿರ್ತೀನಿ ಹಿಟ್ಟು ಅದೆಲ್ಲ ಇಲ್ಲಿ. ಹೆಣ್ಮಕ್ಳು ಅಂದಮೇಲೆ ನೋಡ್ರಿ, ಎಷ್ಟೇ ಅವ್ರು ನೌಕರಿ ಮಾಡಲಿ, ದೊಡ್ಡ ಪೊಸಿಷನ್ದಲ್ಲಿರಲಿ, ಹೆಂಗೆ ಇದ್ರೂ ಅಡುಗೆ ಮಾಡೋದು, ಬಾಂಡೆ ತೊಳೆಯೋದು ಬಿಟ್ಟಿದ್ದಲ್ಲ, ಹೆಣ್ಣಿಗೆ ತಪ್ಪಿದ್ದಲ್ಲ. ಇದಕ್ಕೆ ನೀವೇನಂತೀರಿ? ಎಷ್ಟೇ ದೊಡ್ಡ ನೌಕರಿ ಮಾಡ್ಬೋದು ಅವರು, ಒಂದು ಟೈಮಿಗಾದರೂ ಬಾಂಡೆ ತೊಳಿಲೇಬೇಕು, ಅಡುಗೆ ಮಾಡಲೇಬೇಕು. ಹಾಂ ಬಂದೆ, ಯಾರೋ ಬಂದಿದ್ದಾರೆ ಹೊರಗೆ, ಕೇಳಿ ಬರ್ತೀನಿ ಯಾರು ಬಂದಿದ್ದಾರೆ, ಏನು ಬೇಕು ಅಂತ ಹೇಳ್ಬಿಟ್ಟು. ಹಿಂಗೆ ರೀ ಒಂದೊಂದು ಕೆಲಸ ಮಾಡ್ತಿದ್ವಿ ಅಂದ್ರೆ ಒಂದು ಮೂರು ನಾಲ್ಕು ಸಾರಿ ಆದರೂ ಆಚೆ ಹೊರಗಡೆ ಒದರ್ತಾರೆ ಯಾರಾದರೂ, ಹೋಗಿ ಬರೋದು ಹೋಗೋದು ಬರೋದು ಹೋಗೋದು ಬರೋದು. ನೋಡಿ ಪಲ್ಯ ಈ ಥರ ಆಗಿದೆ ನೋಡಿ, ಈ ಥರ ತಿಳಿ ಅಂದರೆ ಪೂರ್ತಿನೂ ತಿಳಿಯಲ್ಲ ನೋಡಿ, ಈ ಥರ ಅನ್ನದ ಜೊತೆಗೇನಾಗುತ್ತೆ, ರೊಟ್ಟಿ ಜೊತೆಗೇನಾಗುತ್ತೆ. ಈ ಕಡೆ ಅನ್ನ ರೆಡಿ ಆಗ್ತಾಯಿದೆ. ಓಕೆ ಸ್ನೇಹಿತರೆ, ಇವಾಗ ನೋಡಿ ರೊಟ್ಟಿ ಮಾಡ್ತಾಯಿದ್ದೀನಿ. ರೊಟ್ಟಿಗೆ ಜಿಗೆ ಹಾಕೊಳ್ಳಲ್ಲ, ಯಾಕಂದರೆ ಜೋಳ ಚಲೋ ಜೋಳ ಇದಾವು, ಜಿಗೆನ ಹಾಕೊಳಂಗಿಲ್ಲ ನಾನು. ಅಂದರೆ ನೀರು ಕಾಯಿಸ್ಬಿಟ್ಟು ಹಾಕೊಳ್ಳಲ್ಲ, ಹಿಂಗೆ ನಾದ್ತೀನಿ. ನೀರು ಕಾಯಿಸ್ಬಿಟ್ಟು ಹಾಕೊಂಡ್ರೆ ಮತ್ತೆ ಜಿಗಿಟು ಭಾಳ ಆಗುತ್ತೆ. ಹಿಟ್ಟು ನಾದೋದು ಮಾತ್ರ ಭಾಳ ಹದದಿಂದ ನಾದ್ಬೇಕು ನೋಡಿರಿ. ಹಿಟ್ಟು ನಾದೋದ್ರಲ್ಲಿ ಐತಿ ಮೇನ್. ರೊಟ್ಟಿ ಚಂದ ಬರ್ಬೇಕಂದ್ರೆ ಹಿಟ್ಟು ಚಂದಾಗಿ ನಾದ್ಕೋಬೇಕು. ಯಾರಿಗೆಲ್ಲ ಹಿಟ್ಟು ನಾದೋದು ಕಷ್ಟ ಇರುತ್ತೆ ನೋಡ್ಕೊರಿ. ಅಂದ್ರೇನು, ಹಿಟ್ಟು ಸ್ವಲ್ಪ ಜಿಗಟು ಕಮ್ಮಿ ಇದ್ರೆ, ಸ್ವಲ್ಪ ಹಿಟ್ಟು ಜೋಳ ಜಿಗಿ ಕಮ್ಮಿ ಇದ್ರೆ ನೀವು ನೀರು ಕಾಯಿಸ್ಬೇಕು. ಸೊ ಹೊಯ್ದಾಡ್ಬೇಕು ನೀರು, ಅಂದ್ರೆ ನೀರು ಕುದು ನೀರು ಕುದಿಸ್ಕೊಂಬಿಟ್ಟು ಹಿಟ್ಟಿನಲ್ಲಿ ಹಾಕೊಂಬಿಟ್ಟು ನಾದ್ಕೋಬೇಕು, ಜಿಗಟು ಬರುತ್ತೆ. ಅಂದರೆ ನಮ್ಮದು ಚಲೋ ಜೋಳ ಅದಾವು, ಹೀಗಾಗಿ ಜಿಗಿ ಹಾಕೊಳ್ಳೋ ಅವಶ್ಯಕತೆಯೇ ಇಲ್ಲ. ಜಿಗಿ ಹಾಕೊಂಡ್ರೆ ಆಮೇಲೆ ರೊಟ್ಟಿ ರಬ್ಬರ್ ಆದಂಗೆ ಆಗ್ಬಿಡ್ತಾವೆ ಆ ಥರ. ಅದಕ್ಕೆ ಈ ಥರ. ಸಾರಿ, ಹಿಟ್ಟು ನಾದಬೇಕಾದ್ರೆ ಫೋನ್ ಬಂತು, ನಮ್ಮ ಯಜಮಾನ್ರು ಫೋನ್ ಮಾಡಿದ್ರು, ಫೋನಲ್ಲಿ ಮಾತಾಡ್ತಾ ಹಾಗೆ ನಾದ್ತಾ ಇದ್ದೆ, ನಿಮಗೆ ತೋರಿಸೋದು ನೆನಪಾಯ್ತು. ಏನಿಲ್ಲ, ಗೋಧಿ ಹಿಟ್ಟು ಹೆಂಗೆ ನಾದ್ಕೊಂತೀರಿ ಹಂಗೆ ಸ್ವಲ್ಪ ಹದ ನೀವು ತೆಳ್ಳಗೆ ಮಾಡಬೇಕಾಗಿತ್ತು ಅಂದ್ರೆ ನೀವು ಬಡಿತಿದ್ರೆ ಸ್ವಲ್ಪ ಮೆತ್ತಗೆ ಮಾಡ್ಕೋಬೇಕು. ಈ ಥರ ನಾದ್ಬೇಕು ನೋಡ್ರಿ ಹಿಟ್ಟು, ಈ ಥರ ಹಿಂಗೆ ಮುರಿದು ಮುರಿದು ಹಿಂಗೆ ಹಿಂಗೆ ಈ ಥರ ನಾದೋದ್ರಿಂದ ಜಿಗಟು ಬರುತ್ತೆ ಭಾಳ. ಇಲ್ಲೇ ನೋಡ್ರಿ ಹೆಂಗೆ ಬರುತ್ತೆ, ಕಟ್ ಅಂತ ಕಡಿಯೋದೇ ಇಲ್ಲ ಹಿಟ್ಟು, ಈ ಥರ ಬರ್ಬೇಕು ಹಿಟ್ಟು ನೋಡಿ. ಈ ಥರ ಹಿಟ್ಟಾದ್ರೆ ರೊಟ್ಟಿ ಭಾಳ ಚಂದ ಬರ್ತಾವೆ. ನಾನು ತೀಡ್ಬಿಡ್ತೀನಿ ರೀ, ಬಡಿಯಕ್ಕೆ ಹೋಗಲ್ಲ, ಲಟ್ಟಣಿಗೆ ತೊಗೊಂಡು ತೀಡ್ತೀನಿ.
ನಮ್ಮ ಅತ್ತಿಗೆ ಎರಡು ದಪ್ಪ ರೊಟ್ಟಿ ಮಾಡಿಬಿಡ್ತೀನಿ. ಇಲ್ಲಿ ನೋಡ್ರಿ, ಹಿಟ್ಟು ನೀರು ಹಚ್ಚ ಅರವಿ ಇದು. ಇವಾಗ ಗ್ಯಾಸ್ ಹಚ್ಕೊಂಡ್ಬಿಡೋಣ. ಸ್ವಲ್ಪ ತಳಕ್ಕೆ ಹಿಟ್ಟು ಹಾಕೊಳ್ಳೋಣ. ಇಷ್ಟೇ, ಇಷ್ಟು ಬಡ್ಕೊಂಬಿಟ್ಟು ಲಟ್ಟಣಿಗೆ ಇಲ್ಲಿ ನೋಡ್ರಿ, ಕವರ್ ಸುತ್ತಬಿಟ್ಟಿಟ್ಟಿದ್ದೀನಿ ಲಟ್ಟಣಿಗೆಗೆ. ನೀವು ಫಸ್ಟ್ ಟೈಮ್ ತೀಡ್ತಾ ಇದ್ರೆ ಸಾವಕಾಸಾಗಿ ಲಟ್ಟಿಸ್ಕೊಳ್ಳಿ, ಯಾಕಂದರೆ ನನಗೆ ರೂಢಿ ಆಗಿಬಿಟ್ಟಿದೆ. ಹಿಂಗಾಗಿ ಪಟ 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 ಅಂತ ಲಟ್ಟಿಸ್ಬಿಡ್ತೀನಿ. ಈ ಥರ ನಮ್ಮ ಅತ್ತಿಗೆಲ್ಲ ಸ್ವಲ್ಪ ದಪ್ಪ ಅಂದ್ರೆ ಅಷ್ಟೊಂದು ದಪ್ಪ ಅಲ್ಲ, ಇಲ್ಲಿ ಕಾಣುತ್ತಿರ್ಬೋದು ನಿಮ್ಗೆ. ಈ ಥರ ಮಾಡಿಬಿಡ್ತೀನಿ. ನಮ್ಗಂದ್ರೆ ಇನ್ನೂ ಸ್ವಲ್ಪ ತೆಳ್ಳಗೆ ಮಾಡ್ಬೇಕು, ಯಾಕಂದ್ರೆ ಅವ್ರಿಗೆ ಹಲ್ಲಿಲ್ಲ, ಹಿಂಗೆ ಮುಟ್ಟಿದ್ರೆ ಮೆತ್ತಗಾಗ್ಬೇಕು, ಆ ಥರ ರೊಟ್ಟಿ ಮಾಡ್ಬೇಕು ಅವ್ರಿಗೆ. ವಯಸ್ಸಾದ್ರ ಮನ್ಯಾಗ ಅದಾರ ಅಂದ್ರೆ ಮುಂಜಾನೆ ಸಂಜೆಗೆ ಮೆತ್ತಂದು ಮಾಡಿಕೊಡ್ಬೇಕು ನೋಡ್ರಿ. ಹಂಚು ಕಾಯ್ಬೇಕು. ಹಂಚು ಭಾಳ ದಪ್ಪ ಐತ್ರಿ ಇದು. ಹಂಚು ಮಾತ್ರ ಭಾಳ ದಪ್ಪ ಐತಿ, ದೊಡ್ಡದೂ ಐತಿ. ನಾನು ರೊಟ್ಟಿ ಯಾವಾಗಲೂ ದೊಡ್ಡ ದೊಡ್ಡವೇ ಮಾಡ್ತೀನಿ, ಸಣ್ಣ ಅಂತ ಮಾಡಕ್ಕೆ ಹೋಗಲ್ಲ. ರೊಟ್ಟಿ ಆಯಿತು, ಚಪಾತಿ ಆಯಿತು, ಹೋಳಿಗೆ ಆಯಿತು, ದೊಡ್ಡ ದೊಡ್ಡವ ಮಾಡ್ತೀನಿ ನೋಡಿರಿ. ಸಾರಿ, ನನ್ನ ಫೇಸೇ ಕಾಣೋದಿಲ್ಲ. ಹಂಚ ಕಾದೈತಿ. ಹಾಂ, ಹಂಗೆ ಯಾರು ಯಾರೇ ಬರ್ತಾರೆ ನೋಡ್ರಿ ನಮ್ಗೆ. ಒಂದು ನಿಮಿಷ ತಡಿಯಪ್ಪಿ, ಬಂದೆ. ಒಂದು ಕೆಲಸ ಮಾಡ್ಬೇಕಂದ್ರೆ ಇಪ್ಪತ್ತು ಸಾರಿ ಹೊರಗೆ ಹೋಗಿ ಬಂದು ಮಾಡಬೇಕು.
ಇದು ರೊಟ್ಟಿ ಹೊಳಸಿ ಹಾಕೊಂಬಿಡೋಣ. ಆ ಕಡೆ ಹೋಗಿ ಬರ್ತೀನಿ ಸ್ವಲ್ಪ. ಏನೋ ಒಂದು ರೊಟ್ಟಿ ಬಡ್ ತೋರಿಸ್ಲೆ ನಿಮ್ಗೆ ಹೆಂಗೆ ಬಡಿತೀನಿ ಅಂತೇಳಿ. ಹವಾಜು ಜಾಸ್ತಿ ಆಗುತ್ತೆ ಬಡಿದ್ರೆ. ನಾನು ಜಾಸ್ತಿ ಅಂದ್ರೆ ಲೈವ್ ಮಾಡ್ತಿದ್ನಲ್ಲ ಆ ಟೈಮಲ್ಲಿ ಎಂಟು ಗಂಟೆ ಲೈವ್ ಶುರು ಮಾಡ್ತಿದ್ದೆ. ಎಂಟು ಗಂಟೆ ಅನ್ನೋದು ರೊಟ್ಟಿ ಮುಗಿಸ್ಕೊಂಡ್ಬಿಡ್ತಿದ್ದೆ. ಕೆಲವು ಟೈಮ್ ಎಂಟು ಗಂಟೆ ಟೈಮಲ್ಲೇ ರೊಟ್ಟಿ ಮಾಡ್ತಿದ್ದೆ. ಹೀಗಾಗಿ ಲೈವಲ್ಲಿ ತುಂಬ ಜನ ನೋಡಿದ್ರು ನಾನು ರೊಟ್ಟಿ ಮಾಡೋದನ್ನು ತೋರಿಸಿದ್ದೀನಿ ಕೂಡ. ನೋಡಿರಿ, ಸಾಫ್ಟಾಗಿ ರೊಟ್ಟಿ ಹಾಕವು. ಈ ಥರ ಹವಾಜ್ ಆಗುತ್ತೆ ರೀ. ಈ ಹವಾಜ್ ಆಗಬಾರ್ದು ಅಂತಲೇ ನಾನು ತೀಡಾಕತ್ತಿದ್ದು. ಇಲ್ಲಿ ಹಾಕ್ತೀನಿ ನೋಡ್ರಿ, ಈ ಬಟ್ಟೆ ಮ್ಯಾಗ ಹಾಕ್ತೀನಿ ರೊಟ್ಟಿನ. ಇವಾಗ ನೋಡ್ರಿ ರೊಟ್ಟಿ ಆಯ್ತು, ಬಡ್ದದ್ದು ರೊಟ್ಟಿ. ಇಲ್ಲಿ ಕಟ್ಟಿ ಮೇಲೆ ರೊಟ್ಟಿ ಮಾಡಿದ್ರೆ ಇಷ್ಟು ಎಲ್ಲ ಕ್ಲೀನ್ ಮಾಡ್ಕೋಬೇಕಲ್ಲ, ಅದು ಬೇಸರ ಆಗತ್ತೆ ರೀ ನನಗೆ. ಎಲ್ಲ ಹೊಲ್ಸಕ್ಕಾಗಿಬಿಡುತ್ತೆ, ಹಿಟ್ಟು ಸಿಡ್ದಿರುತ್ತೆ. ಈಗ ನೋಡ್ರಿ, ಹಾಕಿದ ಸ್ವಲ್ಪ ಹೊತ್ತಿಗೆ ನೀರು ಹಚ್ಕೋಬೇಕು.
ಈ ಥರ ತೀಡೋದಾದ್ರೆ ಏನ್ರಿ, ಒಂದು ತಾಸಿಗೆ ಒಂದು ಐವತ್ತು ರೊಟ್ಟಿ ಮಾಡಿ ಒಗಿಬೋದು ನೋಡ್ರಿ. ಅದ್ರಾಗ ನಮ್ಗೆ ಉತ್ತರ ಕರ್ನಾಟಕ ಸೈಡ್ ರೊಟ್ಟಿ ಮಾಡೋಂಥ ಹೆಣ್ಮಕ್ಳಿಗೆ ಸಿಟ್ಟು ಬಂದಿರಬೇಕು. ರೊಟ್ಟಿ ಭಾಳ ಫಾಸ್ಟ್ ಆಗ್ತಾವ್ರಿ ಆ ಟೈಮಲ್ಲಿ. ನೀವು ನಗ್ಬೋದು, ನಿಜ ಇದು. ಮನಸ್ಸು ಸರಿ ಇಲ್ಲದೆ ಇರೋ ಟೈಮಲ್ಲಿ ಆಮೇಲೆ ಸಿಟ್ಟು ಬಂದಿರಬೇಕು. ಆ ಟೈಮಲ್ಲಿ ರೊಟ್ಟಿ ಪಟ್ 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 ಹಾಕೋ ನೋಡ್ರಿ. ಬಡತಾಕ್ ಬಡದು ತೆಗೆದ್ರೆ ನಾ ಏನು ಹೇಳಿರಿ, ಯಾರ ಮ್ಯಾಗ ಸಿಟ್ಟು ಇರುತ್ತೆ ಅದಷ್ಟೆಲ್ಲ ಸಿಟ್ಟು ರೊಟ್ಟಿ ಮ್ಯಾಗ ಹಾಕಿಬಿಟ್ರೆ ಮುಗ್ದೋಯ್ತು ಕತಿ. ರೊಟ್ಟಿನೂ ಚಂದಾಗಿರ್ತಾವ, ರೊಟ್ಟಿನೂ ತೆಳ್ಳಗಾಗಿರ್ತಾವ, ಈ ಕಡೆ ರೊಟ್ಟಿನೂ ಜಾಸ್ತಿ ಆಗಿಬಿಟ್ಟಿರ್ತಾವೆ ನೋಡ್ರಿ. ಇಷ್ಟು ದೊಡ್ಡದು ಮಾಡಿದೆ ನೋಡ್ರಿ ರೊಟ್ಟಿನ. ಇದನ್ನೇನು ಮಾಡ್ತೀನಿ, ಇಷ್ಟು ಕೈಯೊಳಗೆ ಹಿಡಿಯಂಗಿಲ್ಲಲ್ಲ, ಇದನ್ನು ಹಿಂಗೆ ತೊಗೊಂಬಿಟ್ಟು ಇದೇ ರೊಟ್ಟಿಯಿಂದ ಹಿಂಗೆ ಹಿಡ್ಕೊಂಡು ಹಿಂಗೆ ಹಿಡಿದು ಹಿಂಗೆ ಹಾಕ್ತೀನಿ ನೋಡ್ರಿ. ರೊಟ್ಟಿ ಬೆಂಗಳೂರು ಮೈಸೂರು ಕೆಲವು ಕಡೆ ಮುದ್ದೆ ಹೆಂಗೆ ನಮಗೆ ಹಂಗೆ ರೊಟ್ಟಿ ಭಾಳ ಇದು ನೋಡ್ರಿ. ರೊಟ್ಟಿ ಇಲ್ಲ ಅಂತಂದ್ರೆ ಹೊಟ್ಟೆ ತುಂಬಲ್ಲ ನಮ್ಗೆ. ಉಣ್ತೀವಿ, ಎಲ್ಲನೂ ಮಾಡ್ತೀವಿ, ಇಲ್ಲ ಅಂತಲ್ಲ. ಆ ಟೈಮಿಗೆ ದಿನಕ್ಕೆ ಒಂದು ಟೈಮ್ ಆದ್ರೆ ರೊಟ್ಟಿ ಬೇಕು. ಹಬ್ಬ ಹರಿದಿನ ಅದೆಲ್ಲ ಮಾಡಿರ್ತೀವಿ, ಆದರೂ ರೊಟ್ಟಿ ಮೇಲೆ ಇದು ಇದ್ದಷ್ಟು ಚಪಾತಿನೂ ಮಾಡ್ತೀವಿ, ಎಲ್ಲ ಥರ ಮಾಡ್ತೀವಿ. ಆದ್ರೆ ರೊಟ್ಟಿ ಅಷ್ಟು ಹಿತ ಯಾವುದು ಆಗಲ್ಲ ನೋಡ್ರಿ. ಇದು ರೊಟ್ಟಿ ಲಟ್ಟಿಸೋ ಲಟ್ಟಣಿಗೆನೇ ಬೇರೆ ಬರ್ತೈತ್ರಿ. ಇದು ನಡು ಲೈನ್ ಲೈನ್ ಇರ್ತೈತಿ. ನೀವು ಬೇಕು ಅಂದ್ರೆ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ, ಇದನ್ನು ಯಾವ ಥರ ಐತೆ ಅನ್ನೋದು ನಮ್ಗೆ ತೆಗೆದು ತೋರಿಸ್ರಿ ಅಂತ ಕಮೆಂಟ್ ಬಾಕ್ಸ್ನಾಗ ಹಾಕ್ರಿ. ನಾನು ಬೇಕಾದ್ರೆ ಇದನ್ನೆಲ್ಲ ಬಿಚ್ಚಿಬಿಟ್ಟು ಮತ್ತೆ ಹೆಂಗೆ ಇದನ್ನು ಕವರ್ ಮಾಡೋದಂತ ತೋರಿಸ್ತೀನಿ ನಿಮ್ಗೆ ಒಂದು ವಿಡಿಯೋದೊಳಗೆ. ಇದಕ್ಕೋಸ್ಕರ ಒಂದು ವಿಡಿಯೋ ಮಾಡಿ ಹಾಕ್ತೀನಂತ. ಹಿಟ್ಟು ಹಾಕ್ತಾ ಇರ್ಬೇಕು ತಳಕ್ಕೆ. ಇದು ಪಾಲಿಸ್ ಬಂಡೆ ಅಲ್ರಿ ಕೆಳಗೆ, ಹಿಂಗಾಗಿ ಜಲ್ದಿ ಅಂಟ್ಕೊಂಡ್ಬಿಡುತ್ತೆ ನೋಡ್ರಿ. ಈಗ ರೊಟ್ಟಿ ರೆಡಿ ಆಯ್ತು. ಈಗ ಇಷ್ಟ ನೋಡಿರಿ ರೊಟ್ಟಿ ಮಾಡೋದು. ಓಕೆ, ಇದಿಷ್ಟು ರೊಟ್ಟಿ ಮಾಡ್ಕೊಂಬಿಟ್ಟು ಸಿಗ್ತೀನಿ ನಿಮ್ಗೆ ಆಮೇಲೆ ಮತ್ತೆ. ಓಕೆ ಸ್ನೇಹಿತರೆ, ಬರ್ರಿ ಊಟ ಮಾಡೋಣಂತ. ಇವಾಗ ನೋಡ್ರಿ, ಮಾಡಿರುವಂಥ ಹೀರೆಕಾಯಿ ಪಲ್ಯ, ರೊಟ್ಟಿ, ಶೇಂಗಾ ಚಟ್ನಿ ಹಾಕೊಳ್ಳೋಣ. ಇಷ್ಟು ಗಟ್ಟಿ ಮೊಸರು, ಶೇಂಗಾ ಚಟ್ನಿ ಜೊತೆಗೆ ಹುಣಸಿಕಾಯಿ ಹಿಂಡಿ ಸ್ವಲ್ಪ ಹಚ್ಕೋಬೇಕು, ಅಂದ್ರೆ ಟೇಸ್ಟ್ ಇರುತ್ತೆ. ಜಲ್ದಿ ಬೀಳೋದಿಲ್ಲ, ಯಾಕಂದ್ರೆ ಭಾಳ ಜಿಗಟ್ ಇರ್ತೈತಿ ಇದು. ಬರ್ರಿ ಊಟ ಮಾಡೋಣಂತ. ಓಕೆ ಸ್ನೇಹಿತರೆ, thanks for watching. Video ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾಯಿರಿ. ಸಿಗೋಣ ನೆಕ್ಸ್ಟ್ ವಿಡಿಯೋದೊಂದಿಗೆ. ಬರ್ರಿ ಎಲ್ಲರೂ ಊಟ ಮಾಡೋಣ. ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ಆದ ವಿಡಿಯೋದೊಂದಿಗೆ. Thanks for watching, bye.